ಮೈಸೂರು ಭಾಗದಲ್ಲಿ ಹೆಣ್ಮಕ್ಳಿಗೆ ಹಾಗೂ ಮಹಿಳೆಯರಿಗೆ ಹೆಚ್ಚಿನ ಸುರಕ್ಷತೆ ಒದಗಿಸಿ ಕೊಡಬೇಕೆಂದು ಇಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಪೊಲೀಸ್ ಕಮಿಷನರ್ಗೆ ಮನವಿ ನೀಡಲಾಯಿತು. ದಿನಾಂಕ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರ ದಿನದಂದು ಮೈಸೂರಿನಲ್ಲಿ ನಡೆದ ಕುಮಾರಿ ಲತಾ ಎಂಬ ಒಂದು ಹೆಣ್ಣು ಮಗುವಿನ ಮೇಲೆ ದೌರ್ಜನ್ಯ ಹಾಗೂ ಹತ್ಯೆಗೈದ ಘಟನೆ ಬಹಳ ಸೂಕ್ಷ್ಮ ವಿಚಾರವಾಗಿದ್ದು, ಇದರ ವಿಚಾರವಾಗಿ ಮೈಸೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಸರಿಯಾದ ಸುರಕ್ಷತೆ ಇಲ್ಲದ ಕಾರಣ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲಾ ಘಟಕದ ಸಂಘಟನೆಯ ವತಿಯಿಂದ ಮೈಸೂರು ನಗರ ಪೊಲೀಸ್ ಕಮಿಷನರ್ಗೆ ಮನವಿ ಸಲ್ಲಿಸಿ, ನಮ್ಮ ಮೈಸೂರು ಸಾಂಸ್ಕೃತಿಕ ನಗರವಾಗಿದ್ದು ಈ ಭಾಗದಲ್ಲಿ ಈ ರೀತಿಯ ಘಟನೆಗಳಾಗದಂತೆ ಹಾಗೂ ಹಾಗೂ ಮೈಸೂರು ಸುತ್ತಮುತ್ತಲಿನ ಭಾಗದಲ್ಲಿ ಹೆಚ್ಚಿನ ಭದ್ರತೆ ಒದಗಿಸುವಂತೆ ವಿನಂತಿಸಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ರವಿ ಅಣ್ಣ, ಜಿಲ್ಲಾಧ್ಯಕ್ಷರಾದ ಸುಧಾಕರ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ದೀಪಿಕಾ, ವಿಭಾಗೀಯ ಜಿಲ್ಲಾಧ್ಯಕ್ಷರಾದ ಬಸವರಾಜ್, ವಿಭಾಗೀಯ ಕಾರ್ಯಾಧ್ಯಕ್ಷರಾದ ಸನತ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷರಾದ ಶೇಖ್ ಅಹ್ಮದ್, ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರಾದ ಶೋಭಾ, ಮಹಿಳಾ ಜಿಲ್ಲಾ ವಿಭಾಗೀಯ ಉಪಾಧ್ಯಕ್ಷರಾದ ಲಕ್ಷ್ಮಿ, ಆಟೋ ಚಾಲಕರ ಘಟಕದ ನಗರ ಅಧ್ಯಕ್ಷರು ದೀಪಕ್, ಆಟೋ ಚಾಲಕರ ಕಾರ್ಯಾಧ್ಯಕ್ಷರಾದ ಧ್ರುವಕುಮಾರ್, ಜಿಲ್ಲಾ ಸದಸ್ಯರಾದ ಸಂತೋಷ್, ರಮ್ಯಾ ಉಪಸ್ಥಿತರಿದ್ದರು.
ಅಲ್ಲಿಂದ ಬಂದು ಇಲ್ಲಿ ಕೆ ಆರ್ ಹಾಸ್ಪಿಟ್ಲಲ್ಲಿ ಮಗು ನೋಡ್ಕೊಳ್ಳೋಕ್ಕೆ ಕಳಿಸಿದ್ದು. ಎರಡು ಗಂಟೆ ಎರಡು ಗಂಟೆಗೆ ಬಂದವಳೆ ಕೆ ಆರ್ ಹಾಸ್ಪಿಟ್ಲಿಗೆ. ಕೆ ಆರ್ ಹಾಸ್ಪಿಟ್ಲಲ್ಲಿ ಎರಡು ಗಂಟೆ ಬಂದು ಸಂಜೆ ಆರು ಗಂಟೆ ನನಗೆ ಫೋನ್ ಮಾಡಿದ್ಲು. ಫೋನ್ ಮಾಡಿ, ಅವಳಿರೋದು ಆಲ್ನಹಳ್ಳಿಲಿ, ಆಲ್ನಹಳ್ಳಿಲಿ ಪೊಲೀಸ್ ಲೇಔಟು ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಮೂರು ವರ್ಷದಿಂದನೂ ಆ ಕೆಲಸ ಮಾಡ್ತಿದ್ಲಲ್ಲಿ. ಅದ ನಂತರ ಎರಡು ಗಂಟೆಗೆ ಕೆ ಆರ್ ಹಾಸ್ಪಿಟ್ಲಿಗೆ ಬಂದವಳೆ. ಎರಡರಿಂದ ಸಂಜೆ ಆರು ಗಂಟೆ ಗಂಟನೂ ಇದ್ದವಳೆ. ಇದ್ದಾಗ ಮಳೆ ಬತ್ತು. ಮಳೆ ಬಂದು ನನಗೆ ಫೋನ್ ಮಾಡಿದ್ಲು. ನಾನು ಫೋನ್ ಎತ್ತಿದೆ. ಮಳೆ ಬತ್ತೈತೆ, ನಾನು ಬರೋಕ್ಕಾಯ್ತಿಲ್ಲ, ಆಟೋ ಹಿಡ್ಕೊಂಡು ನೀನು ಹೋಗು ಅಂತ ನಾನು ಹೇಳಿದೆ. ಆಮೇಲೆ ಆಮೇಲೆ ನೂರೈವತ್ತು ರೂಪಾಯಿ ಕಳಿಸ್ತೀನಿ ಅಂತ ನಾನು ಹೇಳಿದೆ. ಅವಳು ಫೋನು ಪುನಃ ರಿಟರ್ನು ಅವಳು ಫೋನು ತೆಗಿನಿಲ್ಲ.
ಮಗಳಿಗೆ ಎಷ್ಟು ಗಂಟೆಗೆ ಕಾಲ್ ಮಾಡಿದ್ರಿ ನೀವು?
ಆರು ಗಂಟೆ ಅಮ್ಮ, ಆರು ಗಂಟೆ ಆರು ಗಂಟೆ ಅಮ್ಮ.
ಆರು ಗಂಟೆಗೆ ಫೋನ್ ಮಾಡಿದ್ರಾ?
ಆರು ಗಂಟೆ ನನಗೆ ಫೋನ್ ಮಾಡಿದ್ಲು. ನಾನು ಆಟ್ ಆಟೋನೋ ಬಸ್ಸೋ ಹೋಗು, ನೂರೈವತ್ತು ರೂಪಾಯಿ ನಾನು ಕಳಿಸ್ತೀನಿ ಅಂತ ಅಂದೆ ಅಮ್ಮ. ಆ ಅದೊಂಥರ ಮಳೆ ಬರ್ತಿತ್ತು. ಮಳೆ ಬರ್ತಿರೋ ಕಾರಣಕ್ಕೆ ನಾನು ಬರೋಕ್ಕಾಯ್ತಿಲ್ಲ, ಒಂದು ಆಟೋ ಹಿಡ್ಕೊ ಹೋಗು ಅಂತ ಹೇಳಿದೆ. ಆಮೇಲೆ ತಿರ್ಗಾ ಅವಳು ವಾಪಸ್ಸು ನನಗೆ ರಿಟರ್ನ್ ಕಾಲ್ ಮಾಡಲಿಲ್ಲ.
ತಡ್ಕ ಹ್ಞೂ ತಡ್ಕ.
ನಾನು ಸುಮಾರು ಟ್ರೈ ಮಾಡಿದೆ. ಅದೊಂಥರ ಬೆಳಿಗ್ಗೆ ನಾನು ಫೋನು ಟ್ರೈ ಮಾಡಿದೆ.
ನೀವು ಎಷ್ಟೊತ್ತಿಗೆ ಫೋನ್ ಮಾಡಿದ್ರಿ ಅವರಿಗೆ, ಆಟೋದಲ್ಲಿ ಬರ್ತಿದ್ದಾರೆ, ನಾನು ಫೋನ್ಪೇ ಹಾಕ್ಬೇಕು ಅವರಿಗೆ ಅಂತ?
ಅವಳು ಫೋ ಅವಳು ಅವಳು ಏನೂ ಹೇಳಲಿಲ್ಲ ಮೇಡಮ್. ಫೋ ಫೋನೇ ಎತ್ತಲಿಲ್ಲ ಅವಳು.
ಹಾಂ. ಹೋಗ್ಲಿ, ಆಟೋ ಹತ್ತೋ ಇದ್ದೀನಿ ಅಂತ ಹೇಳಿದ್ರ ನಿಮ್ಮ ಹತ್ರ?
ಅದು ಹೇಳಿಲ್ಲ, ಅದು ಹೇಳಿಲ್ಲ. ಆಟೋ ಹತ್ತುತ್ತಾ ಇದ್ದೀನಿ ಅಂತಲೂ ಹೇಳಿಲ್ಲ. ಆಮೇಲೆ ಫೋನು ಎತ್ತನೂ ಇಲ್ಲ ಅವಳು.
ಹಾ
ನಾನು ಸುಮಾರು ಅಂದರೆ ಒಂದು ನಾಲ್ಕೈದು ಸತಿ ಟ್ರೈ ಮಾಡಿದೆ, ಫೋನ್ ಎತ್ತಾನೆ ಇಲ್ಲ, ಎಲ್ಲ ಮುನ್ಸ್ಕೊಂಡಿರ್ಬೇಕು ಅಂದ್ಬಿಟ್ಟು ನಾನು ಏನು ಮಾಡಿದೆ, ಬೆಳಗ್ಗೆ ತಿರ್ಗಾ ಬೆಳಗ್ಗೆ ಟ್ರೈ ಮಾಡಿದೆ ಮೇಡಮ್.
ಹಾ ಯಾವ ಸಂಸ್ಥೆಯಿಂದ
ಬೆಳಗ್ಗೆ ಟ್ರೈ ಮಾಡ್ಬಿಟ್ಟು ಬೆಳಗ್ಗೆ ಟ್ರೈ ಮಾಡಿಬಿಟ್ಟು ಮೇಡಮ್, ಏಳು ಇಪ್ಪತ್ತಕ್ಕೆ ನನಗೆ ಪೊಲೀಸ್ನವರೇ ಎತ್ತಿ ಮಾತಾಡಿ ಇಂಥ ಜಾಗಕ್ಕೆ ಬನ್ನಿ, ಸ್ಪಾಟಿಗೆ ಬನ್ನಿ ಅಂದ್ಬಿಟ್ಟು ನಮಗೆ ಕರೆದ್ರು. ಆ ಸ್ಪಾಟಿಗೆ ಹೋದಾಗ ಬಾಡಿನೂ ಇತ್ತು, ನಾವು ಪೊಲೀಸ್ನವ್ರ ಹತ್ರ ನನ್ನ ಮಗಳ ಫೋನು ಇತ್ತು.
ಹಾ ನಿಮ್ಮ ಮಗಳು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರು?
ನಿಮ್ಮ ಮಗಳು ಯಾವ
ಅದೇ ಕಳಿಸಿದ್ದೀನಿ ಅದು ಅದು ಹೆಸ್ರು ಹೇಳಕ್ಕೆ.
ಸರಕಾರ ದತ್ತು
ಈ ಬಾಯಿಗೆ
ಹಾಂ ಹ್ಞೂ ಅಮ್ಮ, ಅಲ್ಲೇ.
ಅಡಾಪ್ಟರ್ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಿದ್ರಾ?
ಹಾಂ, ಅಲ್ಲೇ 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 ವಾಸನೂ ಇದ್ದಿದ್ದು ಅಲ್ಲೇ. ಯಾ ಯಾವತ್ತೋ ಒಂದೊಂದು ದಿವಸ ನಮ್ಮ ಮನೆಗೆ ಬರೋಳು, ವಾಪಸ್ ಕರ್ಕೊಬಿಟ್ಬಿಡೋಳು, ತಿರ್ಗಾ ಕರ್ಕೊಂಡು ಬಿಟ್ಬಿಡ.
ಹಬ್ಬ ಹುಣ್ಣಿಮೆಗ ಕರ್ಕೊಂಡ್ ಬರ್ತಿದ್ವಿ ಮೇಡಮರ, ಇಲ್ಲ ಅಂತಿದ್ದಿಲ್ಲ ನಾನು, ಸರಿನಾ?
ಹಾ
ಮೂರು ಮೂರು ವರ್ಷದಿಂದಾನು
ಗಾಡಿಲೇ ನಾವು ಬೈಕಲ್ಲೇ ಬಿಟ್ಟು ಬರಾರ ಮೇಡಮರ ನಾವು.
ಹಾ
ಮೂರು ವರ್ಷ ಮೂರು ವರ್ಷದಿಂದಾನು ಅಲ್ಲೇ ಕೆಲಸ ಮಾಡ್ತಿತ್ತು ಮೇಡಮ್, ಆಲ್ನಳ್ಳಿ ತಾವು.
ಈಗ ಎನ್ ಜಿ ಒ ಇಂದ ಏನ್ ಹೇಳ್ತಿದ್ದಾರೆ ನಿಮ್ಗೆ? ಅಲ್ಲಿ ಆ, ಸಂಸ್ಥೆಯ ಕಡೆಯಿಂದ ಏನ್ ಹೇಳ್ತಿದ್ದಾರೆ?
ಸಂಸ್ಥೆ ಕಡೆಯಿಂದ
ಅವರು ಏನು ಏನು ಹೇಳ್ತಾರೆ ಮೇಡಮ್ ನಮಗೆ.
ಈಗ ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು?
ಅವ್ರು ನಿಮ್ಗೆ ರಾತ್ರಿ ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು?
ಎಷ್ಟೊತ್ತು ಒಂಬತ್ತು ಗಂಟೆ ಫೋನ್ ಮಾಡೋರು ನಮಗೆ, ನಿಮ್ಮ ಮನೆಗೆ ಬಂದವಳ ಅಂತ ಕೇಳಿದ್ರು.
ಒಂಬತ್ತು ಗಂಟೆಗೆ
ನಮ್ಮ ಮನೆಗೆ ಬಂದಿಲ್ಲ, ನೋಡ್ತೀನಿ ನಾನು ಟ್ರೈ ಮಾಡ್ತೀನಿ ಅಂತ ಕೇಳಿದೆ ಮೇಡಮ್.
ಹಾ
ಅವರು ಒಂಬತ್ತು ಗಂಟೆ ನನಗೆ ಫೋನ್ ಮಾಡಿದ್ರು. ಆಯಿತು ನಾನು ನೋಡ್ತೀನಿ, ನಾನು ಫೋನ್ ಮಾಡಿ ಟ್ರೈ ಮಾಡ್ತೀನಿ. ಆಮೇಲೆ ಯಾಕೆ ಸರ್ ಫೋನೇ ಎತ್ತುತ್ತಾ ಇಲ್ಲ ಅಂತ ನಾನು ಹೇಳ್ಬಿಟ್ಟು ಆಫ್ ಮಾಡಿಬಿಟ್ಟೆ.
ಅಲ್ಲೇ
ಬೆಳಿಗ್ಗೆ ಟ್ರೈ ಬೆಳಿಗ್ಗೆ ಟ್ರೈ ಮಾಡಿದೆ ನಾನು. ಬೆಳಿಗ್ಗೆ ಟ್ರೈ ಮಾಡಿ ಏಳು ಇಪ್ಪತ್ತಕ್ಕೆ ನನಗೆ ಗೊತ್ತಾಯಿತು ಮೇಡಮ್ ಈ ಪೊಲೀಸ್
ಈಗ ಸ್ಥಳದಲ್ಲಿ ನಿಮ್ ಮಗಳು ಆ ಮೃತದೇಹ ಬಿದ್ದಿತ್ತಲ್ಲ, ಅದ್ರ ಫೋಟೋಗಳಿದೆಯಾ ನಿಮ್ಮ ಹತ್ರ?
ಇರಬೇಕು ಮೇಡಮ್.
ಫೋಟೋ ತಗೊಂಡಿದ್ದೀರಾ?
ಅದು ಕಳಿಸಿದ್ರು.
ಮುನ್ ಮುಂದೆ ಮುಂದೆ
ಪೊಲೀಸರು ಏನಂತ
ಏ
ಮಾತಾಡಿ ಮೇಡಮ್, ಮುಂದೆ ಮಾತಾಡಿ.
ಹೇಳಿದ್ರು?
ನಿಮಗೂ ನಿಮಗೆ ಗೊತ್ತು ನಿಮಗೆ ಗೊತ್ತಾ ಎಷ್ಟು ಗಂಟೆ ಏನು ನೀವು ನಮಗೆ ಕೇಳ್ತಾ ನಮ್ಗೆ ಬಂದು
ನೋಡಿರೆ ಮಾಡಿರೆ ಅಂತ ಅದನ್ನ ವಿಚಾರಿಸ್ತಾರೆ ಮೇಡಮರ ನಮ್ಮನ್ನ.
ಹಾ
ನಾ
ಬರೀ ಅದನ್ನ ಎನ್ಕ್ವೈರಿ ತಗೊಂತಾರ.
ಈಗ ನಿಮ್ಮ ಮಗಳಿಗೆ ಅತ್ಯಾಚಾರ ಆಗಿದೆ ಅಂತ ನಿಮ್ಮ ಈಗ ಪೊಲೀ ಪೇಪರಲ್ಲಿ ಬಂದಿರೋ ಹಾಗೆ ಅತ್ಯಾಚಾರ ಆಗಿಲ್ಲ ಅಂತ ಕೊಟ್ಟಿದ್ದಾರೆ.
ಹ್ಞೂ
ಮತ್ತೆ ಇಲ್ಲಿ ಪ್ರಕಾರನೂ ಆ, ಆಗಿಲ್ಲ ಅನ್ನೋದೇ ಇರೋ- ಇರೋದ್ರಿಂದ ನೀವು ಆ, ನಿಮ್ ಮಗಳ ದೇಹ ನೋಡಿದ್ಮೇಲೆ ನಿಮ್ ಏನ್ ಅನ್ನಿಸ್ತು?
ಹ್ಞೂ
ಅತ್ಯಾಚಾರ ಆಗಿದೆ ಅನ್ನಿಸ್ತಾ?
ನಮ್ಗೇನು ಗೊತ್ತಾ ಇಲ್ಲಮ್ಮ, ಮೆಟ್ರಕ್ ಬೀರ್ ಬಿಟ್ಟಿದ್ರು,
ಒಟ್ಟಿನಲ್ಲಿ ಇಲ್ಲಿ ಮೆಟ್ರೆ ಬೀರ್ಬಿಟ್ಟಿದೆ ಇಲ್ಲಿ ವೇಲಲ್ಲಿ.
ಹಾ
ಪ್ಯಾಂಟು ಸ್ವಲ್ಪ ಉಲ್ಟಾ ಆಗ್ಬಿಟ್ಟಿದೆ, ಪ್ಯಾಂಟು ಉಲ್ಟಾ ಆಗಿದೆ.
ಹಾ ಅದಷ್ಟು ಮಾತ್ರ ನೋಡಿದ್ರಿ, ಇನ್ನೆಲ್ಲಾರು ಕಚ್ಚಿರುವಂತ ಗಾಯಗಳು, ಪರ್ಚಿರುವಂತದ್ದು?
ಏನಿಲ್ಲ ಏನಿಲ್ಲ, ವೇಲ್ನ ಬಿದ್ದಿರೋದು ಮತ್ತು ಪ್ಯಾಂಟು ಸಹ ಉಲ್ಟಾ ಆಗಿರೋದು ಮಾತ್ರ ನೋಡಿದೆ.
ಏನೂ ಇರಲಿಲ್ಲ ಮೇಡಮ್.
ಹ್ಮ್. ಈಗ ನಾವು ನಿಮ್ ಜೊತೆ ನಿಲ್- ನಿಲ್ತೀವಿ, ನೀವು ಕೂಡ ನಮ್ ಜೊತೆ ಅಷ್ಟೇ ಸಹಕಾರದಿಂದ ನೀವು ನಿಂತ್ಕೋತೀನಿ ಅಂತ ಅಂದ್ರೆ ಎಲ್ಲಿವರೆಗೂ ಆಗುತ್ತೋ ನಮ್ ಸಾಧ್ಯ ನಮ್ ಎಲ್ಲೇ ಮೀರಿ ನಾವೆಲ್ಲರೂ ನಮ್ ಸಂಘಟನೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಿಮ್ ಜೊತೆ ನಿಂತು ನಿಮ್ ಬೆಂಬಲವಾಗಿ ನ್ಯಾಯ ಸಿಗೋವರೆಗೂ ನಾವು ನಿಮ್ ಜೊತೆ ಇರ್ತೀವಿ.
ಮೇಡಮ್ ಸಂಗೀತ ವಿಡಿಯೋಗ್ರಫಿ. ಹ್ಞೂ
ಆಮೇಲೆ ನೀವು ನಾಳೆ ದಿನ ಈ ಸಂಸ್ಥೆಯವ್ರು ಬಂದ್ರು ಅಥವಾ ಸಂಸ್ಥೆಯವರ ಹಣಕಾಸು ತೋರ್ಸಿದ್ರು ಅಂತ ನೀವು ಆ, ಹಿಂದೆ ಸರಿಯೋ ಹಾಗಿಲ್ಲ.
ಇಲ್ಲ ಇಲ್ಲ ಹ್ಞೂ ಇಲ್ಲ ಇಲ್ಲ.
ಆಗ ಅನ್ನೋದಾದ್ರೆ ನಾವೆಲ್ಲರೂ ಸೇರಿ ನಿಮ್ ಜೊತೆ ಇರ್ತೀವಿ.
ನಮ್ಗೆ ರೈತಾಕ್ರ ಬೇಕಮ್ಮ, ನನಗೆ ರೈತಾಕ್ರ ಬೇಕು. ನಮ್ಮ ಯಜಮಾನ್ರನ್ನ ನಾನು ನಿಮ್ಮ ಕೈಯಾಗ ಕೊಟ್ಟೇನಿ.
ನಮ್ಮ ಯಜಮಾನ್ರಂತ ಸಾಯಿ ಸಾಕ್ಷಿ ಹೇಳ್ತಾರೆ.
ನಿಮಗೆ ನ್ಯಾಯ ಕೊಡಿಸ್ಕೊಡೋ ಜವಾಬ್ದಾರಿ ನಮ್ಮದು.
ಹೌದು.
ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾಳೆ ದಿನ ಚಿಲ್ಲರೆ ಕಾಸು ಕೊಟ್ಟರು ಅಂತ ನೀವು ಹಿಂದೆ
ಎಲ್ಲೇ ಕರೀರಿ, ನಾ ಬರ್ತೀನಿ ಸರ್.
ಇಲ್ಲ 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 ಇಲ್ಲ
ಹೋಗಬೇಡಿ. ಅದನ್ನು ನಿಮ್ಮ ಹತ್ರ ನಾವು ಕೇಳ್ಕೊಳ್ಳೋದಷ್ಟೇ.
ನಾವು ಆಸೆ ಬೀಳಲ್ಲ ಗೌಡ್ರೆ.
ಹಾಂ, ಅದನ್ನ ಮೇಯ್ನು.
ನಮಗೇನು ಅಂತಂದ್ರೆ ಮಾಡಿರೋರು ಶಿಕ್ಷೆ ಆಗಬೇಕು, ಮಾಡಿರೋರು ಶಿಕ್ಷೆ ಆಗಬೇಕು,
ಒಂದು ಮೋರಿ ಬೋರ್ಕೊಂಡಾರ ಊಟ ಮಾಡ್ತೀವಪ್ಪ. ಸರಿ ನಮ್ಮ
ಹ್ಮ್
ಮಾಡಿ ಮಾಡಿರೋರು
ಅಲ್ಲ, ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸೋ ಜವಾಬ್ದಾರಿ ನಮ್ಮದು. ನೀವು ಅದಕ್ಕೆ ಸ್ಪಂದಿಸಬೇಕು, ನಮಗೆ ಸಪೋರ್ಟ್ ಮಾಡಬೇಕು.
ಆಯ್ತು ಆಯ್ತು.
ಹ್ಮ್.
ಆಯ್ತು ಗೌಡ್ರೆ, ನಿಮ್ಮನ್ನು ಬಿಟ್ಟು ನಾವು ಎಲ್ಲಿಗೆ ಹೋಗಲ್ಲ ಇನ್ನು. ಇದನ್ನ ಕೇಳ್ಕೊಂತೀನಿ ಸರ್ ನಾನು.